ನನ್ನಪ್ಪನೇ ಕಾಪಾಡಪ್ಪ, ಒಳ್ಳೇದಾಗಲಿ ಕಣಪ್ಪ, ಕಾಪಾಡು ತಂದೆ ಭಗವಂತ, ನನ್ನಪ್ಪನೇ ಕಾಪಾಡು, ಒಳ್ಳೇದು ಮಾಡ್ಕೋ ಎಲ್ಲನೂ ಶಿವನೇ ಭಗವಂತ, ನನ್ನಪ್ಪನೇ ಕಾಪಾಡು ತಂದೆ, ನನ್ನಪ್ಪನೇ ಶಿವನೇ ನನ್ನಪ್ಪನೇ ಕಾಪಾಡಪ್ಪ ಭಗವಂತ, ನನ್ನಪ್ಪನೇ ಶಿವನೇ ನನ್ನಪ್ಪನೇ ಕಾಪಾಡು ತಂದೆ ಭಗವಂತ, ಶಿವನೇ ಕಾಪಾಡು ತಂದೆ. ಕೊಡು ಮಾಡಿ ನೀವೇ.
ಅಯ್ಯೋ ಇರಲಿ ಬಿಡಿ ಅತ್ತೆ, ಮಾಡಲಿ ಬಿಡಿ ಅವಳೇನೆ.
ಏ ಮಾಡಿ ಮರಿ ಮಾಡಿ.
ನಾನು ಬೇರೆ ಏನಕ್ಕೆ ಬಿಡು.
ಹ್ಮ್, ಕಾಯ್ಲಿ ಹಾಲು ಕಾಯಿಸ್ ಮಗ ಚೆನ್ನಾಗಿ. ಫೋನ್ಗಿನ್ ಮಾಡಿದ್ರಪ್ಪ?
ಯಾರತ್ತೆ?
ನಿಮ್ಮ ಅಮ್ಮವ್ರು ಫೋನ್ಗಿನ್ ಮಾಡಿದ್ರ ಅಂದೆ.
ಇಲ್ಲ ಅತ್ತೆ, ಅವ್ರೇನಕ್ಕೆ ಫೋನ್ ಮಾಡ್ತಾರೆ ನನಗೆ? ಅವ್ರು ಮೊದಲೇ ದ್ವೇಷ ಕಟ್ಕೊಂಡು ಕೂತಿದ್ದಾರೆ.
ಹ್ಞೂ ಉಕ್ತು ಕಣ್ ಮಗ, ಚೆನ್ನಾಗಿ ಉಕ್ತು. ಅವ ಉಕ್ಲಿ ಉಕ್ಲಿ ಬಿಡು, ಉರ್ಬೇಡ. ಚೆನ್ನಾಗಿ ಉಕ್ತು ಅಲ್ವಮ್ಮ? ಉಕ್ಕದ್ ಬಿಡವ, ಚೆನ್ನಾಗಿ ಉಕ್ತು ಕಣ ಅಮ್ಮ. ಉಕ್ತಲ್ಲ ಈಗ ಆಫ್ ಮಾಡ್ಬಿಡವ, ಗ್ಯಾಸ್ ಆಫ್ ಮಾಡ್ಬಿಟ್ಟು ನಡಿ ಬಿಟ್ಕೊಂಡು ನಿಂಗೆ ಅಣ್ಣಂಗೆ. ಹ್ಞೂ ಸರಿ ಅಮ್ಮ. ನೋಡು ಮನೆಯಲ್ಲ ಇಷ್ಟ ಆಯ್ತಾ? ಹ್ಞೂ ಕಣ್ ಮಗ ಚೆನ್ನಾಗದೆ. ಹ್ಞೂ ಒಳ್ಳೆ ಚೆನ್ನಾಗಿ ಅನಾಗದೆ ಕದ್ ಬಿಡು. ತಕಬ ಹಾಲು ಬಿಟ್ಕೊಂಡು ಲೋಟಕ್ಕೆ.
ಅತ್ತೆ ಕೊಡು ಹಾಲ್ನ.
ಹಾಂ ಕೊಡ್ತೀನಿ, ನೀವು ಕುಡೀರಿ ಅಮ್ಮ. ಹಾಲು ಹಾಲು ತತ್ತೀನಿ, ಸಕ್ಕರೆ ಕಣ. ಅವ್ವ ಬೆಳಕಲ್ಲ ಹಂಗೆ ಸಕ್ಕರೆ ಬೇಡ, ಹಂಗೆ ಕೊಡು. ಹ್ಞೂ ಸರಿ ಅಮ್ಮ ಆಯಿತು. ಅಯ್ಯೋ ನೀವೇ ಎಲ್ಲಿ ಹೋಗಿದ್ರಿ?
ನೋಡ್ಕೊಬಾರ್ದು ಅಕ್ಕಪಕ್ಕದಲ್ಲಿ ಅಂತ ಹೋಗಿದೆ ಏರಿಯಾ ಮಾತ್ರವಾ ಭಾಳ ಚೆನ್ನಾಗದೆ ಮಾತ್ರ.
ಇಲ್ಲ ಹಾಲು ಉಕ್ಸಕ್ ಬಂದ್ಬಿಟ್ಟು ಏರ್ರೆ ನೋಡಕ್ ಹೋಗಿದ್ರೆ? ಆಯಿತು ಪೂಜೆ.
ಅಯ್ಯೋ ಬಿಡು, ಏನು ನಾನು ಮಾಡ್ಬೇಕಾಗಿತ್ತಾ? ಮಾಡಿದ್ರ ಈಗ ಮಾಡ್ತಾರೆ ಸರಿ ತಾನೇ ಬಿಡು. ಇನ್ನು ನಾನು ಬರೀ ಏನು ಇನ್ನೇನು ಸಮಾಚಾರ? ಏನಿಲ್ಲ ಮಾವ. ಏನು ಮನೆಯಿಂದ ಫೋನ್ ಗೀನ್ ಮಾಡಿದ್ರೆ ನಿಮ್ಮ ಅವನು ನಿಮ್ಮ ಅಪ್ಪನವೇ? ಇಲ್ಲ ಮಾವ, ಮಾಡಿಲ್ಲ ಅವರು. ಅಲ್ಲ ಅವ್ರ ತಾನೇ ಅದು ಏನು ಮುನ್ಸುನ್ಕುಲ ಮಕ್ಳ ಮೇಲೆ ದ್ವೇಷ ಕಟ್ಕೊಂಡು ಕುತ್ಕೊಂಡಾರ. ಹಿಂಗಂತನಲ್ಲ ನಮ್ಮ ಮಾವ ಅಂತ ಬೇಜಾರು ಮಾಡ್ಕೋಬೇಡಿ. ಈ ಥರ ಸಣ್ಣ ಜನಗಳ ನಾನು ಎಲ್ಲೂ ನೋಡಿಲ್ಲ.
ಅಪ್ಪ ಸುಮ್ಮನಿರು.
ಓ ಹಿಂಗೆ ಹೇಳು, ಏನೂ ಮಾತಾಡಂಗೆ ಬಿಡಂಗಿಲ್ಲ. ನಾನು ಏನು ಮಾತಾಡೋ ಸುಮ್ಕಿರು ಸುಮ್ಕಿರು ಅನ್ನೋದೇ. ಅಲ್ಲ ನಾನು ಹೇಳೋದೊಂದು ಏನು ಜ್ಞಾನ ಬೇಡವಾ ನಿಮ್ಮ ಅಪ್ಪನಿಗೂ ನಿಮ್ಮ ಅವ್ವನಿಗೂ? ಮಾಡ್ಕೋಬೇಕಾದ್ರೆ ನಾವು ಹಂಗೆ ನೋಡ್ಕೋತೀವಿ ಹಿಂಗೆ ನೋಡ್ಕೋತೀವಿ ಅಂತ ಮಾಡ್ಕೊಬಿಟ್ಟು ಹಿಂಗೆ ಆಡಿದ್ರಲ್ಲ.
ಅವ್ರೇನು ಮಾಡಾರು ಸುಮ್ಮನಿರಿ ನೀವು.
ಇವಳು ಒಬ್ಳು ಮಾತಾಡೋದೇ ಬೇಡವಾ? ಏನೋ ನೀನು ಜಗಳಾಡ್ತಿದ್ದಾನ? ಮಾತಾಡ್ತೇನೆ ಸುಮ್ ಕೂತ್ಕೊ. ಇದಕ್ಕೆ ಹಿಂಗಡಿಯೇ ಇದೇನು ಇದು ಮಾಡ್ತಿದ್ದಾನೆ ಕೂತ್ಕೊಂಡು ನಾನು ಮಾತಾಡಂಗೆ ಇಲ್ವ ಹಂಗಾರೆ? ನಾನು ಸ್ವಲ್ಪ ಹೊರಗಡೆ ಹೋಗ್ಬಿಟ್ಟು ಬರ್ತೀನಿ.
ಹ್ಞೂ ಹೋಗಿ ಅದೇನು ನೋಡಗಿ.
ಮೂರು ಗಂಟೆಗೆ ಬಂದ್ಬಿಡ್ತೀನಿ, ರೆಡಿಯಾಗಿರಿ, ಕರ್ಕೊಂಡು ಹೋಗ್ತೀನಿ ಊರಿಗೆ.
ಹ್ಞೂ ಸರಿ ಸರಿ ಆಯಿತು.
ಅಲ್ಲ ಮಾತಾಡ್ತಿದ್ರೆ ಬತ್ತೀನಿ ಎದ್ದು ಅನ್ಕೊಂಡು ಎದ್ದೋಯ್ತಾನಲ್ಲ ನೋಡಿ, ಅಂತ ದೂರಾಂಕಾರ ಇರಬೇಕು.
ಆಯಮಿಕ ಕುತ್ಕೊಳಕಾಯ್ತು ನಿಮಗೆ. ಅದಕ್ಕೆ ಅಂಗಡಿ ರೀ? ಹಾಂ ಅದಕ್ಕೆ ಅಂಗಡಿ ರೀ ಅಂತ ಆಯದೇನ್ಬಿಟ್ಟು ಸುಮ್ಮ ಬಗ್ಲತ್ತಿರೋದಯ್ಯ. ಎಷ್ಟೇ ಅಪ್ಪ ಅವ್ವ ಅನ್ನೋ ತಪ್ಪೋಯ್ಕಿಲ್ಲ. ಅದು ಏನಂಗೆ ಮಾತಾಡೋದು ಹಂಗೆ ಎದ್ದೋಗಿರೋ ನೋಡಿದ್ರೆ ಗೊತ್ತಾಕಿಲ್ವಾ ಅವ್ರಿಗೆ ಅದು ಮನ್ಸಿಗೆ ಬೇಜಾರಾಗದೆ ಅಂತ? ಅದು ಏನಂಗೆ ಆಡೋದು ನೀವು?
ಇರೋದೇ ಅಲ್ಲ ಇದ್ದೋದು ಹೇಳೋದ ನಾನು ಬುಡಕ್ಳು ಜ್ಞಾನ ಬೇಡವಾ ಅವ್ರಿಗೆ?
ಅಪ್ಪ ಕೇಳಿ ಗಿಳ್ಸ್ಕೊಂಡ್ರೆ ಸುಮ್ಮನಿರು. ಇದಕ್ಕೆ ಗಾಡಿಯ ನೀನು? ನಿನ್ನಿಂದನೇ ನಮ್ಮ ಮನೆ ಜಗಳ ಬಂದಿದ್ದು. ಅವತ್ತು ನಾನು ಹೇಳ್ದೆ, ನಾನು ಅಪ್ಪ ನಾನು ಯಾವ ಹಬ್ಬಕ್ಕೂ ಬರೋಕಿಲ್ಲ ಏನೂ ಇಲ್ಲ, ಅವ್ರ ಕಷ್ಟ ಬೇರೆ ಇಲ್ಲ ನನ್ನ ಕಷ್ಟ ಬೇರೆ ಇಲ್ಲ, ಸುಮ್ಮನಿರಪ್ಪ ಅಂತ ನನ್ನ ಮಾತ ಕೇಳಿದ್ರೆ ನೀನು ಇವತ್ತು ನಮ್ಗೆ ಇಷ್ಟೆಲ್ಲ ತೊಂದರೆ ಆಗಂಗಿಲ್ಲ. ಇದಕ್ಕೆಲ್ಲ ನೀನೇ ಕಾರಣ.
ಹೋಗೋ ಬಡಿಯತ್ತದೆ ಹೋಗು ಉಂಕತೆ ನೋಡು ಎಂತ ಎಂತೆ ಮಾತಂದಿಯೇ, ಬಂದವನೇ ನಮ್ಮ ಮನೆಗೆ ಬಂದವನೇ ಅಂತ ಬಾ. ನಾನು ಇಲ್ಲಿ ಇರಕ್ಕೆ ಸುಮ್ಕಿರವಾ. ಅಯ್ಯೋ ನಾನು ಅದೇ ಹೇಳ್ಬಿಡ್ತೀನಿ ಸರ್ ಸರಿಯಾಗಿ.
ಏನು ಸರ್ ಸರಿಯಾಗಿ ಹೇಳಿರ್ರಿ? ನಾನು ಅದಕ್ಕೆ ಮತ್ತೆ ನಿಮ್ ಕರ್ಕ ಬರ್ದಾನೆ ಇದ್ದಿದ್ದು.
ಸರಿಯಾಗದಕ್ಕೆ ಸುತ್ತು ನಿನಗೆ ಊರು ಸುತ್ತಕ್ಕೆ ಈಗ ಸರಿ ಆಯ್ತು. ಮೈಸೂರಿಂದ ಊರಿಗೆ, ಊರಿಂದ ಮೈಸೂರಿಗೆ, ಇನ್ನೇನು ಹೇಳೋರು ಕೇಳೋರು ಇಲ್ವಲ್ಲ. ನೀನು ಸುತ್ಕೊಂಡು ನಿಂತ್ಕೊ ನೀನು.
ಅಪ್ಪ ಇದೇನು ಹಿಂಗೆ ಮಾತಾಡಿ ನೀನು? ಬಂದ್ರೆ ಯಾರ ಮನೆಗೆ ಬಂದದ್ದು? ಅಮ್ಮ ನಮ್ಮ ಮನೆಗೆ ತಾನೇ ಬರ್ತಿರೋದು.
ಬರಬೇಕು ಬರಬೇಕು, ಅವಳು ಮಕ ಹೊತ್ಕೊಂಡು ತಿರ್ಗಬೇಕು ಬಿಡು.
ಮಕ್ಕ ಹೊತ್ಕೊಂಡ್ ತಿರ್ಗೋದು ಸರಿ ಬಿಡು, ನಿಂದೊಳೆ ಸರಿ ಆಯ್ತು ಕತೆ ತೀಟ ಜಗಳ. ಅಲ್ಲ ಕಣಪ್ಪ, ಏನು ಯಾವ್ದಾರ ಒಂದು ಸಿಕ್ಕುಡ್ ಸಾಕು ಅಂತ ಕಾಯ್ತಾ ಇರ್ತಿಲ್ಲಪ್ಪ ಹಿಂಗೆ.
ಅವ್ವ ತಪ್ಪಾಯ್ತು, ಇವತ್ತು ಬರಬಾರ್ದಾಗಿತ್ತು. ನೀವು ನಾನು ಹೇಳ್ದಂಗೆ ಕೇಳ್ದಂಗೆ ನನಗೆ ಗೊತ್ತಾಗ್ದಂಗೆ ಬರೋಕ್ಕೆ ಪ್ಲ್ಯಾನ್ ಮಾಡಿದ್ರಿ. ಏನೋ ಹಾಳಾದ ಬಡ್ಡೇದ ಜೀವ ತಡಿನಿಲ್ಲ. ಎಂತೆಂಥದ್ದು ಮನೆ ಮಾಡಿದಾನೇನೋ, ಎಲ್ಲಿ ಕರ್ಕೊಂಡೋಗಿ ಇಸ್ಕೊಂಡನೋ, ಏರ್ರಿ ಹೆಂಗಿದದೋ ಏನೋ ಎಂತೋ ಕೆಟ್ಟತೊಂದು ಕಾಲ ಅಂದ್ಕೊಂಡು ಬಂದ್ಬಿಟ್ಟೆ. ಸರಿಯಾ, ತಪ್ಪಾಯಿತು. ಓ ನಾನು ಬಂದಿದ್ದು ದೊಡ್ಡ ತಪ್ಪಾಗೋಯ್ತು. ಇನ್ನೊಂದ್ಸತಿ ನಿನ್ನ ಮನೆ ಬಾಗ್ಲಿಗೆ ಬರ್ತೀನಲ್ಲ, ಆಗ ನೀನು ಯಾಕಡೆ ಬಿಟ್ಕೊ ಹೊಡಿ. ಹಂಗೆ ಬಾಯದೇನು ಮಾತಾಡ, ಯಾಕೆ ಕೊಡ್ದಲ್ಲ ಹೊಡಿ.
ಅಯ್ಯೋ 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 ಅಯ್ಯೋ, ನಿನ್ನ ಬಾಯಲ್ಲಿ ಮುನ್ನಾಕ ಬಾಯಿ ಮುಚ್ಕೊಂಡು ಕುತ್ಕೊ ನೀನು. ಬಂದಿರೋದು ಸುಪ್ ಕಾರ್ಯ ಮಾಡಕ್ಕೆ, ಯಾಕೆ ನೋಡಿ ಬರ್ಲ ನೋಡಿ ಅಂತ ಅನ್ನಕಲ್ಲ. ಬಂದಿರೋದು ಯಾಕೆ ಹೇಳು? ಸುಮ್ಮನೆ ಬಗ್ಲದಲ್ಲ ಬಾಯದೆ ಅನ್ಕೊಂಡು ಯಾಕೆ ಬಂದಿರೋದು ಹೇಳು ನೀನು? ಬಂದಿರೋದು ಯಾಕೆ ಅದನ್ನ ನೆನ್ಸ್ಕೊ ನೀನು. ಬಂದಿರೋದು ಹಾಲು ಉಕ್ಸಕ್ಕೆ, ಹಾಲು ಉಕ್ಸಕ್ಕೆ ಏನೋ ಒಳ್ಳೇದಾಗ್ಲಿ ಅಂತ ಯಾಕೆ ಮಾಡೋರು ಹೇಳವೆಲ್ಲ ನೀವೇ? ಚೆನ್ನಾಗಿ ಒಳ್ಳೇದಾಗ್ಲಿ, ಮುಂದಕ್ಕೂ ಅಭಿವೃದ್ಧಿ ಆಗಲಿ ಅಂತ ಬಂದಿಸ್ಲಿಕ್ಕೆ ಆದಾಡ್ಬೇಡ ನೀನು. ನಾನು ಅದಕ್ಕೆ ನೀನು ಬಿಟ್ಬಿಟ್ಟು ಬರ್ತಿದ್ದು. ನೀನು ಬಂದ್ಬಿಟ್ಟು ನೀನು ಇಲ್ಲಿ ಕಿರಿಕ್ ತಗೊಂಡು ನಿಂತ್ಕೊಂಡಂಗಿದ್ದದ ಸರಿ ಹೇಳಿ ಮೈನ್ಗೆ ಹಂಗೆ ಅಂತಿದೆಯಲ್ಲ, ನಿಮ್ಮ ಮನೆಯವ್ರಿಗೆ ಜ್ಞಾನ ಇಲ್ವಾ ಅಂತ. ಏನೋ ಇವತ್ತು ಬೇಜಾರಾಗದೆ ನಾಳೆ ದಿವಸಕ್ಕೆ ಚೆನ್ನಾಗೇ ಬಿಟ್ರು ಆಗೇನು ಅನ್ಕೊಳಕಿಲ್ಲ ಹೇಳು. ಎಷ್ಟೇ ಆದ್ರೂ ಅವ್ರದ್ದು ಅನ್ನೋದು ಅವ್ರಿಗೆ ಬಿಟ್ಟೋಕಿಲ್ಲ. ನಾವು ಹೆಂಗಿರ್ಬೇಕು ಹಂಗಿರೋದು ಕಲಿಬೇಕು. ಅದು ಬಿಟ್ಬಿಟ್ಟು ಆಡ್ಬಾರ್ದು, ಯಾವ ಥರ ಆಡೋದಲ್ಲ. ಹಂಗೆಟ್ಟವ ಬಂದು ಓದ್ತವೆಲ್ಲ ನಿಮ್ಮ ಬುದ್ಧಿಗಳನ್ನೇ ಬಿಡಕ್ಕಿವ. ನಿಮ್ಮ ಸಣ್ಣ ಬುದ್ಧಿಯೇ ಸಣ್ಣ ಎತ್ತಿ ಬೈಲ್ ಮುನ್ನಕಂದರು ಅಲ್ಲ, ಸಣ್ಣ ಬುದ್ಧಿನೇ ಬಿಡೋಲ್ಲ ಎಲ್ಲ. ಎಲ್ಲಿ ಬಂದ್ರು ಎಲ್ಲಿ ಹೋದ್ರು ಬರೀ ನಿಂದು ಇದೇ ಆಗೋಯ್ತು ನಿಂದು. ಉದ್ದಿನ ಉದ್ದಿಕ್ಕೂ ಉದ್ದಿನ ಉದ್ದಿಕ್ಕುವೆ ಬರೀ ಇದೇ ಆಗೋಯ್ತು, ಇದೇ ಆಗೋಯ್ತು. ಥೂ, ಅದೇನೋ ಕಾಣಕನಪ್ಪ ನಿಮ್ಮ ಕೋಟೆ ಹೊಡ್ದಾಡಕ್ಕಂತೂ ಹಾಕಿಲ್ಲ ನಮಗೆ. ಕಟ್ಕೊಂತಾವಿಂದ ನಿನ್ ಕೂಡ ಹೊಡ್ದಾಡಿ ಹೊಡ್ದಾಡಿ ಸಾಕಾಗೋಯ್ತು.
ಬಿಟ್ಬಿಟ್ಟು ಹೋಗು, ಹೋಗವ. ಈಗಲೂ ಕರ್ಕೊ ಇಸ್ಕೊತಾನೆ ಕತೆ, ಏನು ಬೇಡ ಅಂದನ? ಹೋಗಿರೋಗು ಕೂಟ್ರ ಮೇಲೆ ಸುತ್ಕೊಂಡು.
ಏಯ್, ಅಲ್ಲಿ ಮಾತಾಡ್ ನೀನು, ಅಲ್ಲಿ ಮಾತಾಡಿ. ಯಾವ ಮಾತು ಮಾತಾಡ್ತಾ ಇದೀನಿ ನಂಗೆ ಚೆನ್ನಾಗಿ ಗೊತ್ತು ನನಗೆ ನಿನ್ನ ಮಾತು. ಏನು ಅನ್ಕೊಬಿಟ್ಟಿದ್ದೀನಿ ನೀನು? ಏನು ಅನ್ಕೊಂಡಿದೀಯ ನೀನು? ಸುಬ್ಬಣ್ಣ ನಮ್ಮ ಅಣ್ಣಂಗೆ ರಾಖಿ ಕಟ್ತೀನಿ, ವರ್ಷಕ್ಕೊಂದ್ಸತಿ ಹೋಗಿ ಅಷ್ಟು ದಿನ ತಿಳ್ಕೊಳಕಾಕಿವ ನಿನಗೆ? ಅಕ್ಕ ತಂಗಿ ಸಂಬಂಧ, ಗಂಡ ಹೆಂಡತಿ ಸಂಬಂಧ ಯಾವ್ದಕ್ಕೂ ವ್ಯತ್ಯಾಸನೇ ಇಲ್ಲ ಬಂಗಾರ ನಿನಗೆ. ಮಾತಾಡ್ತೀಯ ನಿಂಗೆ? ಅಪ್ಪ, ಅದೇನು ಮಾತು ಅಂತ ಮಾತಾಡಿಯಪ್ಪ ನೀನು? ತೂ, ನಿನ್ನ ಮಾತು ಒಂಚೂರು ಹಿಡಿಯಕ್ಲ ಕಣಪ್ಪ. ಅದೇ ನಿನ್ನಿಂದ ನಮ್ಮ ಜೀವ ನಮ್ಮ ಜೀವನ ಹಾಳು ಮಾಡ್ಕೋಬೇಕಾಯ್ತದೆ. ಅಲ್ಲ, ಅವ್ರದ್ದು ಅವ್ರಿಗೆ ಹೆಚ್ಚು ಕಣಪ್ಪ. ನಾನೇ ಏನು ಒಂದು ಮಾತಾಡಕ್ಕಿಲ್ಲ, ನಾನು ಮಾತಾಡಕ್ಕಿಲ್ಲ, ಅವ್ರಿಗೆ ಬೇಜಾರು ಮಾಡ್ಕೊತಾರೆ ಅಂದ್ಬಿಟ್ಟು ನೀನೇ ಕಪ್ಪಾಗ ಮಾತಾಡಿಯೇ.
ಮಾತಾಡ್ತಾರೆ ಮಾತಾ ಈ ಮುಂಡೆ ಎಂತವಳು ಗೊತ್ತಾ, ಕಿತ್ತೋದ್ಲವಡಿ ಇವಳು. ಮತ್ತು ನಾನು ಏನವ ಅಂದೆ, ನಾನೇನು ಅನ್ಬಾರ್ದನ್ನ ಹೇಳು. ನೀನು ಕಂಡಾಗೆ ಏನಂದೆ ನಾನು? ಓ ಹಿಂಗೆ ಹಿಂಗೆ ಮಾಡ್ಬಿಟ್ರಲ್ಲ ಸರಿಯಾ ಅಂದೆ. ಅಷ್ಟು ಮಾತಾಡ್ದಂಗೆ ಅದು ಹೆಂಗೆ, ಅದು ಹೆಂಗೆ ಜೀವನ ಮಾಡ್ಕೋದು? ಯಾಕೆ ಏನು ಅನ್ಕೊಬಿಟ್ಟು ನಂಗಾರೆ ಅಷ್ಟೊಂದು ಅಡ್ನ ಹಂಗಾರೆ ತಿಳುವಳಿಕೆನೇ ಇರೋ ಮನ್ಸನ್ಗೆ. ಸುಮ್ಮನೆ ಯಾವ್ಯಾವಕ್ಕೂ ಕೋಪ ಮಾಡ್ಕೊಬಿಡಕ್ಕೆ ವಿದ್ಯಾವಂತ ಅಲ್ವಾ, ಬುದ್ಧಿವಂತ ಅಲ್ವಾ, ದಡ್ಬಡೆ ಇದನ್ನ ಹಂಗಾರೆ. ಏಯ್ ನಾನು ನೋಡಿದೆ, ಆದ್ರೆ ಈ ಥರ ಜನಗಳ ನಾನು ಎಲ್ಲೂ ನೋಡಿಲ್ಲ ಮಾತ್ರವ. ಏಯ್ ಥೂ.
ಈಗ ತೂನು ಬೇಡ, ಏನು ಬೇಡ, ಈಗ ನಡೀರಿ. ಈಗ ಎಷ್ಟೊತ್ತು? ಮೂರು ಗಂಟೆ ನೋಡೋ ಟೈಮ್ ಎಷ್ಟೀಗ? ಎರಡೂವರೆ ಕಣಮ್ಮ. ಮೂರು ಗಂಟೆಗಂತೆಲ್ಲ ನಡೀರಿ ಹೋಗೋದು.
ಅಯ್ಯೋ ಇನ್ನು ಇಲ್ಲೇ ಕುತ್ಕೊತಿದ್ನಾ, ಇಲ್ಲೇ ಕುತ್ಕೊತಿದ್ನ ಹೇಳು. ಹೋಗ ಇನ್ನೊಂದ್ಸತಿ ಬತ್ತೀನಿ ಗಿತ್ತೀನಿ ಅಂತ ನನ್ನ ಅನ್ನಕ್ಕೂ ಇಲ್ಲ, ನೀವು ಕರ್ಕೊಂಡು ಬರ್ಬಿಡಿ ಕಣವ.
ಏನಪ್ಪ ಹಿಂಗೆ ಮಾತಾಡಿಯ ನೀನು?
ಇನ್ನೇಗೆ ಮಾತಾಡೋರು, ಇನ್ನೇಗೆ ಮಾತಾಡೋರು, ಹಿಂಗೆ ಮಾತಾಡ್ತಾನೆ. ಅಲ್ಲ ಹಂಗಂದ್ರೆ ಹಂಗಂತಿದ್ರಿ, ಹಿಂಗಂದ್ರೆ ಹಿಂಗಂತಿದ್ರಿ. ಬುಡೋತಾಗೆ ಒಮ್ಮಕ್ಕೆ ಬಾಯಿ ಹೊಲ್ಕೊಬಿಡ್ತೀನಿ, ಮಾತಾಡೋದೇ ಬೇಡ.
ಸರಿ ಕಣಪ್ಪ, ಅಮ್ಮ ಏನಂತಪ್ಪ ನೀನೇ ಅಲ್ವಪ್ಪ, ಯಾಕೆ ಬೇಕಪ್ಪ ಈಗ ಒಂದು ಮಾತಾಡ್ಬಿಟ್ಟು ಎರಡು ಅನ್ಸ್ಕೊಳ್ಳೋದು ಯಾಕೆ ಬೇಕು? ಎಷ್ಟೇ ಆದ್ರೂ ಅವ್ರದ್ದು ಅವ್ರದ್ದು ಅನ್ನೋದನ್ನ ಮಾ ತಪ್ಪು ಹೋಯ್ಕಿಲ್ಲ ಕಣಪ್ಪ. ಅದು ಮಾತಾಡೋಕ್ಕೆ ನಿಷ್ಠುರಾಗಬೇಕು ನೋಡು. ನಮ್ಮ ಅಪ್ಪ ಅಮ್ಮನ ಕೂಟೆ ಮಾತಾಡ್ದಿಲ್ದಕ್ಕೆ ಇನ್ನೂ ಎತ್ಕೊಡ್ತಾರಲ್ಲ ಅನ್ಕೊಳಕಿಲ್ವಾ? ದಡ್ನ ನೀನು ಹೇಳಕ್ಕೆ ತಿಳ್ವಳ್ಕಸ್ತಾನೆ ಬುದ್ಧಿವಂತನೇ. ಹಂಗಂದಾಗ ಏನಂತಾರೆ ಹೇಳು ನೋಡು. ಅವು ಏನೋ ಒಂದು ಒಂಚೂರು ಮಕ್ ಮುಂಚ್ ಬಂದದ ಏನೋ ಸರಿ ಮಾಡ್ದಾನೆ ಬಿಟ್ಟು ಹಿಂಗೆ ಮಾತಾಡ್ತಾರಲ್ಲ ಅನ್ಕೊಳಕಿಲ್ವಾ?
ಅಯ್ಯೋ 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 ಅನ್ಕೋತಾನೆ ಬಿಡವ. ಯಾ ಅನ್ಕೊಳ್ಳೋರೇನು ಎಲ್ಲಕ್ಕೂ ಅನ್ಕೋತಾರೆ. ಅನ್ಕೊಳ್ಳೋರ್ಗೇನವ, ಅನ್ಕೊಳ್ಳೋರ್ಗೇನು ನೀವು ಕಾಸು ಕೊಡ್ಬೇಕಾ? ಅನ್ಕೋತಾರೆ ಬಿಡು ಎಲ್ಲಕ್ಕೂ. ಅವ್ರು ಹಿಂಗೆ ಅನ್ಕೋತಾರೆ, ಇವ್ರು ಹಿಂಗೆ ಅನ್ಕೋತಾರೆ ಅನ್ಬಿಟ್ಟಿತ್ತಾನೆ. ದರ್ದ್ರ ಮುಂಡೆ ಯಾಸೋದಾಕ ತೋರಾಕಿದ್ದು, ಯಾಸೋದಾಕ ಒಳ್ಳೆಯವ್ರನ್ನ ತೋರಾಕ್ತಾಳೆ ಅವಳು ಅಂದ್ಬಿಟ್ಟು ಹಿಂಗೆ ಮಾಡಿಲ್ವಾ ಒಳ್ಳೇದಾ?
ಒನ್ ಅನ್ಪಡತ್ತಂಗೆ ಬಾಡಿಗೆ ಮನೆ ಬಂದಿತ್ಕೊಳ್ಳೋ ಪರಿಸ್ಥಿತಿ ಆಗೋಯ್ತು.
ಅಲ್ಲ ಕಂಡಿದ್ರು ಯಾರನ್ನುವೆ. ಈಗೇನು ಕಮ್ಮಿ ಆಗಿದ್ದದು? ಯಾಕೆ ಚಳಿ ಮೈಯ ಒಳ್ಳೇದಲ್ವಾ? ಯಾಕೆ ನಿನ್ನ ಮಗಳಿಗೆ ಏನು ಕಮ್ಮಿ ಮಾಡಿದ್ದದು? ಸುಮ್ಮನೆ ಬಾಯಿ ಮುಚ್ಕೊಂಡು ಸುಮ್ಮನೆ ನೀರು ಕೇಳಿ ಗಿಲ್ಸ್ಕೊಂಡು ಬೇಜಾರು ಮಾಡ್ಕೊಂಡರು. ನೀನು ಬಂದಿರೋದು ಯಾಕೆ? ನಾನು ಅದಕ್ಕೆ ಮತ್ತೆ ನೀನು ಬಿಟ್ಬಿಟ್ಟು ಬರ್ತಿದ್ದು ನಾನು, ಇನ್ಯಾತಕ್ಕೆ ಬರ್ತಿದ್ದೆ?
ಇನ್ನೇನು ಸುತ್ತು ಸುತ್ತವ, ಹೇಳೋರಿಲ್ಲ ಕೇಳೋರಿಲ್ಲ, ಇನ್ನೇನು ನಿನಗೆ ಸುತ್ತು ಸುತ್ತು ಚೆನ್ನಾಗಿ ಸುತ್ತು ಮುಂಡೆ ನಿನ್ನ.
ಅಪ್ಪ ಏ ಅದೇನಪ್ಪ ನೀನು ಸುಮ್ಮನಿರಪ್ಪ ಇದಕ್ಕಪ್ಪ. ಅದೇನಂಗೆ ಹೊಲ್ಸ್ ಮಾತು ನೀನು, ನಿನಗೆ ನ್ಯಾಯವಾಗಿ ಮಾತಾಡಕ್ಕೆ ಬರಕಿಲ್ವಲ್ಲಪ್ಪ. ವಯಸ್ಸು ತಕ್ಕನಾಗೆ ಮಾತು ಕಲಿಬೇಕು ಕಣಪ್ಪ, ವಯಸ್ಸಾಗ್ಬಿಟ್ರೆ ಮುಗ್ದೋಗ್ನಿಲ್ಲ. ವಯಸ್ಸು ತಕ್ಕನಾಗಿ ಮಾತು ಕಲಿಯೋದು ಕಲಿಬೇಕು. ಏನ್ ಹಿಂಗೆ ನೀನು? ಏ, ನೀನೇ ಸರಿಯಾಗಿ ಮಾತು ಕಲ್ತಿರೋನು? ನಾನು ಏನೋ ಅನ್ಕೊಬಿಟ್ಟಿದ್ದೆ ಬಿಡು ನಿನ್ನ, ನೀನು ಈ ಥರ ಮಾತಾಡ್ತಿದೀಯ ಅಂತ ಅನ್ಕೊಂಡಿದ್ದೀರ ನಾನು.
ಅವ್ವ ನೀನೀಗ ದೊಡ್ಡ ಮನ್ಸಿಯಾಗಿ ಹೋಗಿದ್ದಿ, ಮದುವೆ ಆಗ್ಬಿಟ್ಟಲ್ಲವ, ದೊಡ್ಡ ಮನ್ಸಿ ಆಗಿದ್ದೀ, ಈಗ ನಿನ್ನ ಕೈಲಿ ನಾನು ಬುದ್ಧಿ ಹೇಳ್ಸ್ಕೋಬೇಕು. ನಾನು ಏನು ಅಂದೆ ಅನ್ಬಾರ್ದ, ಹಿಂಗೆ ಮಾಡಿದ್ರಲ್ಲ ನಿಮ್ಮ ಮನೆಯವರು ಸರಿಯಾ ಅಂದೆ. ಅಷ್ಟಕ್ಕೆ ಅವನು ಮಗಳು ಹೆಂಗೆ ಅಮೃಕತ್ತ ಇದ್ದೀರಲ್ಲ ನನಗೆ. ಅವ್ವ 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 ಇಂಥವ್ರನ್ನೂ ನಾನು ಎಲ್ಲೂ ನೋಡಿಲ್ಲ ಕಣವ.
ಕುಡೀರಿ, ಹಾಲ ಹಾರಾಯ್ತದೆ.
ನಿನ್ನ ಕೈಲಿ ಹೇಳ್ಸ್ಕೋಬೇಕು ಕುಡಿಯೋಕೆ, ನಾನು ಹೇಳ್ಸ್ಕೊಬೇಡ್ದ ನಿನ್ನ ಕೈಲಿ. ಮಗ ನಾನು ನಿನ್ನ ಒಳ್ಳೇದು ಕೇಳ್ತೀನಿ, ಈ ಮುಂಡೆ ಹತ್ರ ಸೇರಿಸ್ಬೇಡ, ಮನೆ ಹಾಳು ಮಾಡ್ಬಿಡ್ತಾಳೆ.
ಅಪ್ಪ ಸುಮ್ಮನಿರು ಇದ್ಯಾಕೆ? ಸರಿ ಬಿಡು, ಕೇಳಿ ಗಿಳ್ಸ್ಕೊಂಡ್ರೆ ಅವ್ರು ಏನು ಅನ್ಕೊಳಕ್ಕಿಲ್ವಪ್ಪ. ಇದೇನು ಹಿಂಗೆ ಮಾತಾಡಿಯಪ್ಪ ನೀನು? ಸುಮ್ಮ ಬಾಯಿ ಮುಚ್ಚ ಕುತ್ಕೊಳಕ್ಕೆ ಹಾಕಿಲ್ವ ನಿನಗೆ? ಅಯ್ಯಪ್ಪ ಏನಂದ್ರು ಅಲ್ಲಿ ತಪ್ಪು ಹುಡುಕ್ತೀಯಲ್ಲಪ್ಪ ನೀನು. ಒಳ್ಳೇದು ಮಾತಾಡ್ಲಿ ಕೆಟ್ಟದ್ದು ಮಾತಾಡ್ಲಿ, ಬರೀ ತಪ್ಪು ಹುಡ್ಕೋದ್ ಬಿಟ್ರೆ ಇನ್ಯಾವುದು ಬರೀಕಿಲ್ಲ ನಿನಗೆ. ಅಯ್ಯಪ್ಪ
ಅದೇ ನಾನು ತಪ್ಪು ಮಾಡ್ಬಿಟ್ಟೆ, ನಾನು ಎಕಡೆ ತಗೊಂಡು ನಾನು ಆಡ್ಕೋಬೇಕವ್ವ, ತಪ್ಪಾಯ್ತು. ಇನ್ನೊಂದ್ಸತಿ ನಿನ್ನ ಮನೆ ಒಳಗೆ ಕಾಲು ಹಾಕಿದ್ರೆ ನಿನ್ನ ಎಕಡೆ ಬಿಚ್ಕೊಬೇಡಿ, ಅಲ್ಲಿ ಬಸ್ ಸ್ಟ್ಯಾಂಡಲ್ಲಿ ಇರ್ತೀನಿ, ಬಂದ್ಬಿಡಿ ಅಲ್ಲೇ ಹತ್ಕೋತೀನಿ.
ಹೋಗು ಹೋಗು ಬಸ್ಗೆ ಹೋಗು ಬಸ್ಗೆ, ಅಲ್ಲಿ ಬೇರೆ ಬಸ್ ಸ್ಟ್ಯಾಂಡ್ ಹುಡುಕ ಬರ್ತೀವಿ ಕತೆ. ಮರುವಾದಿಂದ ಕುತ್ಕೊಂಡು ನೀನು ಬಾಯಿ ಮುಚ್ಕೊಂಡು ನೀನು ಬಾಯಿಗೆ ತಗೆ ಫೂ ಬಂದಿರೋದು ಯಾಕೆ ಶುಭ ಕಾರ್ಯಕ್ಕಲ್ವಾ? ಅಲ್ವಾ? ನಿನಗೆ ಬುದ್ಧಿ ಇಲ್ವಾ ನಿನಗೆ? ಅಲ್ಲ ಅದೇನಂಗೆ ವಾಸ ಮನೆ ಕಾಗೆ ನುಗ್ದಂಗೆ ಆಯ್ತಲ್ಲ, ಒಂದು ಒಳ್ಳೇದ್ಕಲ್ವ ಇಲ್ಲಿ ಮಾಡ್ತಾರೆ ಕಾರ್ಯ ಮಾಡ್ತಾರದು ಯಾಕೆ ಹಾಲು ಶಾಸ್ತ್ರ ಮಾಡೋದು ಯಾಕೆ ಹೇಳು? ಒಳ್ಳೇದಾಗ್ಲಿ ಅಂತ ಈಗ ನಿಮ್ದು ಯಾರು ಮಾಡಕ ಹಂಗೆ ನೀನು ಬಂದಿದ್ ನೀನು ಅದಕ್ಕೆ ತಾನೇ.
ಇರ್ಲಿ ಇರ್ಲಿ ನಡಿ ಮನೆಗೆ ನಡಿ ಮುಂಡೆ, ನಿಂಗೆ ಮಾಡ್ಕೊಟ್ಟ ನಿನ್ಗೆ ಮಿಕ್ ಮೀರೋಗಿದೆ, ಮಾತ್ಕೊಳ್ಳ ನೋಡು, ಮಾತ್ಕೊಳ್ಳ ದುರಾಂಕಾರದ ಮುಂಡೆ, ದುರಾಂಕಾರದ ಮುಂಡೆ ಹೆಂಗೆ ಮಾತಾಡ್ತಾಳೆ ನೋಡು. ಮನೆಗೆ ಬಾ ಮನೆಗೆ ಅವ್ವ, ಮಾಡು ಫೋನ ನಿನ್ನ ಗಂಡನ ಹೋಗದ ಒತ್ತದೆ.
ಮೂರು ಗಂಟೆಗೆ ಬರ್ತೀನಿ ಅಂದಿಲ್ವಾ? ಕುತ್ಕೊ ಬಾಯಿ ಮುಚ್ಕೊಂಡು ಬರಗಂಟವ. ಏ ನೀನೇ ಸರಿ ಎಲ್ಲ ಮಾತ್ಕೊಳ್ತೀರನು? ಯಾಕೆ ಹಿಂಗೆ ಹೊಟ್ಟೆ ಉರ್ಸಿರಿ ನಮ್ಮನ್ನ?
ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.